ಸುಂದರ ಬಾಳಿನ ಕನಸನ್ನ ಕಟ್ಕೊಂಡು ಹೊಸ ಬಾಳಿಗೆ ಕಾಲಿಟ್ಟ ಹುಡುಗಿಯೊಬ್ಬಳು ಆಕಸ್ಮಿಕ ಘಟನೆಯೊಂದರಲ್ಲಿ ಗಂಡನನ್ನ ಕಳೆದುಕೊಂಡ್ಳು. ವಿಧವೆಯಾಗಿದ್ದ ಮಹಿಳೆಗೆ ಬಾಳು ಕೊಡುವ ಆಸೆ ತೋರಿಸಿ ಮದುವೆಯಾಗಿ ಬಸುರಿ ಮಾಡಿದ ಭೂಪನೊಬ್ಬ ಆಕೆಗೆ ಗೊತ್ತಿಲ್ಲದೆ ಮತ್ತೊಂದು ಮದುವೆಯಾಗಿ ಒಂದೇ ವರ್ಷದಲ್ಲಿ ಇಬ್ಬರಿಗೂ ಮಕ್ಕಳನ್ನ ಕರುಣಿಸಿದ ಈ ಪ್ರೇಮಾಚಾರಿ ಕೊನೆಗೆ ವಿಧವೆಗೆ ಮೋಸ ಮಾಡಿ ನೀನ್ಯಾರೋ ಗೊತ್ತೇ ಇಲ್ಲ, ನಿನ್ ಮಗುಗೂ ನನಗೂ ಸಂಬಂಧ ಇಲ್ಲ ಅಂದ್ಬಿಟ್ಟ. ಅದು ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ನೋಡಿ ಸ್ವಾಮಿ ನೋಡಿ, ಇದೇ ಮುರುಗಮಲೆ ಮುಕ್ತೇಶ್ವರ ಸ್ವಾಮಿ ದೇವಾಲಯದ ಬಳಿ ನಿಂತಿರುವ ಈ ಸುಂದರ ಜೋಡಿ ಗಂಗಾಧರೇಶ್ವರ ದೇವಾಲಯದ ಮುಂದೆ ಹಾರ ಬದಲಿಸಿಕೊಂಡು ಮಂದಹಾಸದಿಂದ ನಗುತ್ತಿರುವ ಈ ಜೋಡಿ ನೋಡಿ. ಈ ಜೋಡಿಗೆ ಕಾರಣರಾದ ಹುಡುಗಿ ಹೆಸರು ಕೀರ್ತಿ. ಚಿಕ್ಕಬಳ್ಳಾಪುರ ನಗರದ ಈಕೆಯನ್ನ ಶಿಡ್ಲಘಟ್ಟ ತಾಲೂಕಿನ ಅಂಬಿಗಾನಹಳ್ಳಿ ಸುನಿಲ್ ಎನ್ ಬಿನ್ ನಾರಾಯಣಸ್ವಾಮಿ ಅನ್ನೋರು ಮದುವೆ ಆಗ್ತಾಳೆ. ಅಸಲಿಗೆ ಕೀರ್ತಿ ಒಬ್ಬ ವಿಧವೆ. ಆಕೆಗೆ ಮದುವೆಯಾಗಿ ಆಕಸ್ಮಿಕ ಘಟನೆಯೊಂದರಲ್ಲಿ ಗಂಡ ನಿಧನ ಹೊಂದಿರ್ತಾನೆ. ಆಕೆಗೆ ಸುಮಾರು ಹದಿಮೂರು ವರ್ಷದ ಹೆಣ್ಣು ಮಗಳೊಬ್ಳಿದ್ದಾಳೆ. ಇದೇ ಜೀವನದಲ್ಲಿ ನಡೆದ ಕಹಿ ಘಟನೆಯನ್ನ ಮರೆತು ಅತ್ತೆ ಮನೆಯಲ್ಲಿದ್ದುಕೊಂಡೇ ಜೀವನ ನಡೆಸಲು ಹೆಚ್ ಕ್ರಾಸ್ ಬಳಿ ಫ್ಯಾಕ್ಟರಿಯೊಂದಕ್ಕೆ ಕೆಲಸಕ್ಕೆ ಹೋಗ್ತಿರ್ತಾಳೆ. ಫ್ಯಾಕ್ಟರಿಯಲ್ಲಿ ಸಹೋದ್ಯೋಗಿ ಕೆಲಸ ಮಾಡ್ತಿದ್ದ ಸುನಿಲ್ ಎಂಬಾತ ವಿಧವೆಗೆ ಬಾಳು ಕೊಡುವ ಆಸೆ ತೋರಿಸಿ ಮದುವೆ ಆಗ್ತಾನೆ. ಆಕೆಯನ್ನ ಪ್ರೆಗ್ನೆಂಟ್ ಸಹ ಮಾಡ್ತಾನೆ. ಈ ವಿಷಯ ಗೊತ್ತಾದ ಕೂಡಲೇ ತಂದೆ ತಾಯಿ ಮನೆಯವರು ಮತ್ತೊಂದು ಹುಡುಗಿಯನ್ನ ನೋಡಿ ಮದುವೆ ಮಾಡಿಬಿಡ್ತಾರೆ. ಮಾಹಿತಿ ತಿಳಿದ ಕೀರ್ತಿ ಪ್ರಶ್ನೆ ಮಾಡಿದ್ರೆ ತಂದೆ ತಾಯಿ ಒತ್ತಾಯಕ್ಕೆ ಮದುವೆಯಾಗಿದ್ದೇನೆ, ಆದ್ರೆ ನೀನೇ ನನ್ನ ಒರಿಜಿನಲ್ ಹೆಂಡತಿ, ಅವಳ ಜೊತೆ ದೈಹಿಕ ಸಂಪರ್ಕ ಇಟ್ಕೊಳ್ಳಲ್ಲ ಅಂತ ಪೂಸಿ ಹೊಡೆದು ಈಕೆಯನ್ನ ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ಇಡ್ತಾನೆ. ಆಕೆಯ ಜೊತೆ ಸಂಸಾರ ಮಾಡುತ್ತಲೇ ಇತ್ತ ಕಡೆ ಹೊಸ ಹೆಂಡತಿ ಜೊತೆಗೆ ಸರ್ಸಕ್ಕಿಳಿಯುತ್ತಾನೆ ಈ ರಸಿಕರ ರಾಜ. ಇದರ ಪರಿಣಾಮ ಆಕೆಯನ್ನು ಪ್ರೆಗ್ನೆಂಟ್ ಆಗ್ಬಿಡ್ತಾಳೆ. ಈ ವಿಷಯ ತಿಳಿದ ಕೀರ್ತಿ ಕೆಂಡ ಮಂಡಲಲಾಗಿ ಗಂಡನ ತಂದೆ ತಾಯಿ ಮನೆಗೆ ಹೋಗಿ ಗಲಾಟೆ ಮಾಡಿದ್ದಾಳೆ. ಅವರು ಮುಖಾಮುಖಿ ನೋಡದೆ ಹೊರಗೆ ದಬ್ಬಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ನಂತರ ಎರಡನೇ ಮದುವೆಯಾಗಿದ್ದ ಕೀರ್ತಿಯನ್ನ ಗಂಡ ಸುನಿಲ್ ದೂರ ಮಾಡ್ತಾನೆ. ಪ್ರೆಗ್ನೆಂಟ್ ಆಗಿದ್ರು ಆ ಮಗುಗೂ ನನಗೂ ಸಂಬಂಧ ಇಲ್ಲ ಅಂತ ದರ್ಪ ತೋರಿಸ್ದ. ಗರ್ಭಿಣಿ ಎಂಬುದನ್ನು ನೋಡದೆ ಹಿಡಿದು ಬಡಿದು ಗಾಯಗೊಳಿಸಿದ್ದಾನೆ. ಇಷ್ಟೆಲ್ಲ ಆದ ಕೀರ್ತಿ ಸೀದಾ ತನ್ನ ತವರೂರಿಗೆ ಬಂದು ಪರಿಚಯಸ್ಥರ ಬಳಿ ತನ್ನ ಕಷ್ಟ ಹೇಳಿಕೊಂಡು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾಳೆ. ಆ ಕೇಸ್ ಕೌನ್ಸಿಲಿಂಗ್ಗೆ ಸಖಿ ಒನ್ ಸ್ಟಾಪ್ ಸೆಂಟರ್ಗೆ ಕಳಿಸ್ತಾರೆ. ಹೀಗಾಗಿ ಗಂಡ ತೀರ್ಕೊಂಡ ನಂತರ ಮತ್ತೊಬ್ಬನಿಂದ ಬಾಳು ಪಡೆದು ಸುಖ ಸಂಸಾರದ ಆಸೆ ಪಟ್ಟು ಆತನಿಂದ ಮೋಸ ಹೋಗಿರುವ ಕೀರ್ತಿ ಈಗ ನ್ಯಾಯಕ್ಕಾಗಿ ಪೊಲೀಸ್ ಮೊರೆ ಹೋಗಿದ್ದಾಳೆ. Jangalahalli Ashwath, Power News one, Chikkaballapur.